Hello friends, ನಾನು ಮಳವಳ್ಳಿ ಮಂಜ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನನಗೊಬ್ಬರು ಕಾಮೆಂಟ್ ಮಾಡಿದರು, ಆ ವಿಚಾರದ ಬಗ್ಗೆ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು. ಅದು ನನಗೂ ಗೊತ್ತಿರಲಿಲ್ಲ ಆ ವಿಚಾರ. ಹಾಗಾಗಿ ಅವ್ರು ಹೇಳಿದ್ರಿಂದ ಇದೊಂದು ವಿಡಿಯೋ ಮಾಡೋಣ ಅಂತ. ಕೆಲವೊಬ್ಬರು ಈಗ ರಾಜೀವ್ ಗಾಂಧಿ ನಿಗಮದಿಂದ ಕೊಡ್ತಾ ಇರೋ ಮನೆಗಳಿಗೆ ಸಬ್ಸಿಡಿ ಎಲ್ಲ ಕಳೆದು ಟೋಟಲ್ಲು ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಒಂದು ಮನೆಗೆ ಫಿಕ್ಸ್ ಮಾಡಿದ್ದಾರೆ. ಟೊ ಸಬ್ಸಿಡಿ ಕಳೀದೇನೆ ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಮಾಡಿದ್ದಾರೆ. ಅದರಲ್ಲಿ ಸಬ್ಸಿಡಿ ಎಲ್ಲ ಕಳೆದು ಏಳು ಲಕ್ಷ, ಕೆಲವ್ರಿಗೆ ಏಳು ಲಕ್ಷ ರೂಪಾಯಿ ಇದೆ, ಕೆಲವ್ರಿಗೆ ಎಂಟು ಲಕ್ಷ ಇದೆ, ಹತ್ತತ್ರ ಎಂಟು ಲಕ್ಷ ಇದೆ. ಬಟ್ ಎಂಟು ಲಕ್ಷನೂ ಕೂಡ ಕೆಲವರು ಜಾಸ್ತಿ ಆಯಿತು, ಇನ್ನೂ ಕಮ್ಮಿ ಮಾಡಬೇಕು ಒಂದು ಬಿ ಎಚ್ ಕೆಗೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇನ್ನು ಕೆಲವರು ಆಲ್ರೆಡಿ ನಾವು ಮನೆನೇ ಕ್ಯಾನ್ಸಲ್ ಮಾಡ್ತೀವಿ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಕ್ಕೆ ಹೋಗ್ತಾ ಇದ್ದಾರೆ. ಸುಮಾರು ಜನ ನೋಡಿದೆ, ಅವರು ಕೆಲವೊಬ್ರು ಕ್ಯಾನ್ಸಲೇ ಮಾಡ್ತೀವಿ ಅಂದ್ಬಿಟ್ಟು ಕೆಲವೊಬ್ರು ಮಾಡೂ ಇದ್ದಾರಂತೆ. ನನಗೊಬ್ರು ಹೇಳಿದ್ರು, ಒಂದಿಬ್ರು ಮೂರು ಜನ ಇಬ್ರದ್ದು ಒಬ್ರದ್ದೇನೋ ಅಕ್ಸೆಪ್ಟ್ ಆಗಿ ಅವರು ಐವತ್ತು ಸಾವಿರ ರೂಪಾಯಿನೋ ಕಟ್ಟಿದ್ರಂತೆ. ಅವರು ಕಡೆ ಆನೆಕಲ್ ಹತ್ರನೇ ಯಾವುದೋ ಹೇಳಿದ್ರು. ಆ ಕಡೆಯವರು ಅವರು ಆಲ್ರೆಡಿ ಅಪ್ಲಿಕೇಶನ್ ಕೊಟ್ಟು ಅವ್ರ ದುಡ್ಡನ್ನ ಅವರು ವಾಪಸ್ ತಗೊಂಡ್ರಂತೆ. ಐವತ್ತು ಸಾವಿರ ತಗೊಳ್ಳಿ, ಅವರು ಬೇಡ ಇಷ್ಟ ಇಲ್ದಿರೋರು ತಗೊಳ್ಳಿ, ತೊಂದರೆ ಇಲ್ಲ. ಬಟ್ ಒನ್ ಬಿ ಎಚ್ ಕೆಗೆ ಎಂಟು ಲಕ್ಷ ರೂಪಾಯಿ ಕಟ್ಟಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀರಾ. ಇವಾಗ ನಾನು ಈಗ ಒಂದು ಕಾಮೆಂಟ್ ಹಾಕಿದ್ರು ಒಬ್ರು ಅಂತ, ಅವ್ರ ಹೆಸರೇನಪ್ಪ ಅಂದ್ರೆ ಸೌಮ್ಯ ಸೋನು ಅಂತ. ಸೌಮ್ಯ ಸೋನು ಅಂತ ಆ ವಿಚಾರ ನನಗೆ ಗೊತ್ತಿರಲಿಲ್ಲ ಮೇಡಮ್. ನೀವು ನನಗೆ ಹೇಳಿದ್ದು ತುಂಬಾ ಒಳ್ಳೆ ವಿಚಾರ ಆಯಿತು ಅದು. ಯಾಕೆಂದ್ರೆ ಇನ್ನೂ ನಾಲ್ಕು ಜನಕ್ಕೆ ನಾನು ವಿಡಿಯೋ ಮಾಡಿ ತಿಳಿಸೋದಕ್ಕೆ ಹೆಲ್ಪ್ ಆಯಿತು. ಇದಕ್ಕೂ ಮುಂಚೆ ಈ ವಿಡಿಯೋಗಳೆಲ್ಲ ನಾನು ಮಾಡೋಕ್ಕೂ ಮುಂಚೆ ಸುಮಾರು ಒಂದು ತಿಂಗಳು ಎರಡು ತಿಂಗಳು ಹಿಂದೆನೆ ರಿಜಿಸ್ಟ್ರೇಷನ್ ಕರೆದಾಗ ಕೆಲವರು ಎಲ್ಲ ಜಾಸ್ತಿ ಆಯಿತು, ಅಮೌಂಟ್ ಜಾಸ್ತಿ ಆಯಿತು, ನಾವು ಕ್ಯಾನ್ಸಲ್ ಮಾಡ್ಕೋತೀವಿ, ಮತ್ತೆ ಗೌರ್ಮೆಂಟ್ ಅವ್ರು ಮೋಸ ಮಾಡಿದ್ರು ಹಾಗೆ ಹೀಗೆ ಅಂತ ಏನೇನೋ ಹೇಳಿ ಇದು ಮಾಡ್ತಾಯಿದ್ರು. ಅವಾಗಲೇ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಯಾಕೆಂದರೆ ಈ ಬೆಂಗಳೂರಲ್ಲಿ ನೀವು ಎಷ್ಟು ವರ್ಷ ಇದ್ರೂ ಮಧ್ಯಮ ವರ್ಗದವರು, ನೀವು ಎಷ್ಟು ವರ್ಷ ಇದ್ರೂ ಮಧ್ಯಮ ವರ್ಗದವರು ಬಾಡಿಗೆ ಮನೇಲೇ ಇರ್ಬೇಕಾಯ್ತೆ, ಲೀಸ್ ಮನೇಲೇ ಇರ್ಬೇಕಾಯ್ತೆ. ಯಾವುದೇ ಕಾರಣಕ್ಕೂ ಸ್ವಂತ ಮನೆ ಆಗೋದು ಕಷ್ಟ. ಯಾಕೆ ಅಂತಂದರೆ ಒಂದು ಸೈಟ್ ತಗೋತೀನಿ ಅಂದರೆ ಇಲ್ಲಿ ಸೈಟ್ ತಗೋಬೋದು, ಒಂದು ಹತ್ತು ಲಕ್ಷ ರೂಪಾಯಿ ಒಳಗಡೆ ಸೈಟ್ ಸಿಗುತ್ತೆ ಬೆಂಗಳೂರಲ್ಲಿ. ಬೆಂಗಳೂರು ಸುತ್ತಮುತ್ತ ಈ ನೆಲಮಂಗಲ ಆಗ್ಬೋದು, ಆ ಕಡೆ ಆನೇಕಲ್ ಸೈಡ್ ಆಗ್ಬೋದು, ಎಲ್ಲಿ ಬೌಂಡ್ರಿಗಳಿದ್ದಾವೆ ಆ ಸೈಡಲ್ಲೆಲ್ಲ ಸ್ವಲ್ಪ ಕಮ್ಮಿ ರೇಟ್ಗೆ ಸೈಟ್ಗಳು ಸಿಗ್ತವೆ. ಒಳಗಡೆ ಸಿಗಲ್ಲ ಬಿಡಿ. ಒಳಗಡೆ ಏನಿದ್ರು ಐವತ್ತು ಲಕ್ಷ ಒಂದು ಕೋಟಿ ನಡೀತಾ ಇದೆ ಸೈಟು. ಏರಿಯಾ ಬೆಂಗಳೂರು ಒಳಗಡೆ ಆದರೆ ಒಂದು ಕೋಟಿ ಮೇಲೆ ನಡೀತಾ ಇದೆ ಸೈಟ್ಗಳು. ನಾವೆಲ್ಲ ತಗೊಳಕ್ ಆಗೋದೇ ಇಲ್ಲ. ಇನ್ನೇನಿದ್ರು ಬೆಂಗಳೂರಿನ ಸುತ್ತಮುತ್ತ ಎಲ್ಲೆಲ್ಲಿ ಪ್ರದೇಶಗಳು ಡೆವಲಪ್ಮೆಂಟ್ ಆಗ್ತಾ ಇದ್ದಾವೆ, ಎಲ್ಲೆಲ್ಲಿ ಡೆವಲಪ್ಮೆಂಟ್ ನಡೀತಿದೆ ಆ ಆ ಜಾಗದಲ್ಲಿ ಬೇಕಾದರೆ ನಾವು ತಗೋಬೋದು ಸೈಟ್ಗಳನ್ನ. ಅಲ್ಲಿ ಒಂದು ಹತ್ತು ಲಕ್ಷ ರೂಪಾಯಿ ಒಳಗಡೆ ಸೈಟು ಎಂಟು ಲಕ್ಷ ಹತ್ತು ಲಕ್ಷಕ್ಕೆಲ್ಲ ಸಿಗುತ್ತೆ. ತಗೊಂಡ್ರೂ ಕೂಡ ನಾವು ಇರೋದಕ್ಕೆ ಮನೆ ಕಟ್ಕೋಬೇಕು ಅಂದರೆ ಅದಕ್ಕೆ ಕಮ್ಮಿ ನಾವೇ ಸಿಂಗಲ್ ಮನೆ ಕಟ್ಕೋತೀನಿ ಅಂತ ಅಂದ್ರೂ ಹತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು. ಯಾಕೆಂದರೆ ಒಂದು ಸಿಂಪಲ್ ಮನೆ ಕಟ್ತೀನಿ ಅಂದ್ರೂ ಅದು ಕಮ್ಮಿ ಖರ್ಚಿನಲ್ಲೇ, ಕಮ್ಮಿ ಬಜೆಟಲ್ಲೇ ನಾನು ಕಟ್ಕೊಂಡು ಹೋಗ್ತೀನಿ. ನನಗೆ ಯಾವುದು ಮಾಡ್ರನ್ ಇವು ಬೇಡ, ಐಟಮ್ಸ್ ಬೇಡ, ಒಂದು ಮೀಡಿಯಮ್ ರೇಂಜಲ್ಲೋ ಅಥವಾ ಒಂದು ಇದರಲ್ಲೋ ಐಟಮ್ಸ್ಗಳನ್ನ ತಗೊಂಡು ನಾನು ಮನೆನ ಕಟ್ಕೋತೀನಿ ಅಂದ್ರೂ ಒಂದು ಹತ್ತು ಲಕ್ಷ ರೂಪಾಯಿ ಬೇಕು. ಹತ್ತತ್ರ ಇಪ್ಪತ್ತು ಲಕ್ಷ ರೂಪಾಯಿ ಆಯಿತು. ಇಪ್ಪತ್ತು ಲಕ್ಷ ನೀವು ಇನ್ವೆಸ್ಟ್ಮೆಂಟ್ ಇನ್ವೆ ಇಪ್ಪತ್ತು ಲಕ್ಷ ನಿಮ್ಮ ಹತ್ರ ಇರಬೇಕಲ್ಲ, ಇಪ್ಪತ್ತು ಲಕ್ಷ ನಿಮ್ಮ ಹತ್ರ ಇರಬೇಕಲ್ವ? ಸೈಟ್ ತಗೊಂಡ್ರು ಮನೆ ಕಟ್ಟೋಕ್ಕಾಗಲ್ಲ, ಮನೆ ಕಟ್ಟಿದ್ರು ಅಲ್ಲಿ ಅಷ್ಟು ದುಡ್ಡು ಕ ಮನೆ ಕಟ್ಟೋಕ್ಕೂ ಅಷ್ಟು ದುಡ್ಡಿಲ್ಲ ಅಂತ ಈ ಥರ ಪರಿಸ್ಥಿತಿಲಿ ಇರುವಾಗ ನಾವು ಗೌರ್ಮೆಂಟ್ ಅವ್ರು ಏನೋ ಕೊಡ್ತಾ ಇದ್ದಾರೆ, ಒಂದು ಹತ್ತು ಲಕ್ಷ ರೂಪಾಯಿ ಒಳಗಡೆ ಏನೋ ಕೊಡ್ತಾ ಇದ್ದಾರೆ. ಜೊತೆಗೆ ಅವರು ಇದನ್ನೂ ಮಾಡ್ತಾ ಇಲ್ಲ, ಬ್ಯಾಂಕ್ ಲೋನು ಕೂಡ ಅವರೇ ಒಂದು ಇದರಲ್ಲಿ ಮಾಡಿಸ್ಕೊಡ್ತಾ ಇದ್ದಾರೆ. ಸ್ವಲ್ಪ ಬಡ್ಡಿ ರೇಟು, ಇಂಟ್ರೆಸ್ಟ್ ರೇಟು ಜಾಸ್ತಿ ಇರ್ಬೋದೇನೋ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಲೋನ್ ಅಂತೂ ಕೊಡಿಸ್ತಾ ಇದ್ದಾರೆ ಅವರು. ಫೈನಾನ್ಸ್ ಕಂಪ್ನಿಲಿ ಆಗ್ಬೋದು ಅಥವಾ ರಾಷ್ಟ್ರೀಕೃತ ರಾಷ್ಟ್ರೀಕೃತ ಬ್ಯಾಂಕಲ್ಲೂ ಆಗ್ತಾ ಇದ್ದಾವೆ ಕೆಲವ್ರಿಗೆ. ಯಾಕೆಂದರೆ ಅವ್ರದ್ದು CIBIL score CIBIL score sir government ಏನೂ ಮಾಡೋಕ್ಕಾಗಲ್ಲ. ಸಿಬಿಲ್ ಸ್ಕೋರು ನೀವು ಬ್ಯಾಂಕಲ್ಲಿ ಯಾವ ಥರ ಟ್ರಾನ್ಸಾಕ್ಷನ್ ನಡೆಸಿರ್ತೀರೋ ಅದ್ರ ಮೇಲೆ ಅದು ಡಿಪೆಂಡ್ ಆಗೋದು. ಸಿಬಿಲ್ ಸ್ಕೋರ್ ಚೆನ್ನಾಗಿರೋರಿಗೆ ಆಲ್ರೆಡಿ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲೇ ಸಿಕ್ಕಿದೆ ಲೋನ್, ಸಿಕ್ಕಿಲ್ಲ ಅಂತಲ್ಲ, ಆಲ್ರೆಡಿ ಸುಮಾರು ಜನಕ್ಕೆ ಲೋನು ಕೂಡ ಆಗೈತೆ. ಆಕ್ಸಿಸ್ ಬ್ಯಾಂಕಲ್ಲಿ, ಮತ್ತು ಮಹಾರಾಷ್ಟ್ರ ಬ್ಯಾಂಕಲ್ಲಿ, ಮತ್ತು ಇದೊಂದು ಬ್ಯಾಂಕ್ ಆಫ್ ಬರೋಡಾದಲ್ಲಿ ಸುಮಾರು ಎರಡು ಮೂರು ಬ್ಯಾಂಕ್ಗಳಲ್ಲಿ ಆಲ್ರೆಡಿ ಆಗೋಗಿದೆ. ಅವರು ಒಂದು ಕಮ್ಮಿ ಬ ಟೆನ್ ಟ್ವೆಲ್ ಪರ್ಸೆಂಟೇಜಲ್ಲೇ ಕೊಟ್ಟಿದ್ದಾರೆ. ಬಟ್ ನೀವು ಇದಕ್ಕೆ ಹೋಯ್ತು, ಫೈನಾನ್ಸ್ ಕಂಪ್ನಿಗೆ ಹೋಯ್ತು ಅಂದರೆ ಅದು ಹದಿನಾಲ್ಕು ಪರ್ಸೆಂಟ್ ಆಯ್ತದೆ. ಅದು ಬೇರೆ ವಿಚಾರ ಬಿಟ್ಟಾಕಿ. ಆ ಥರ ಲೋನ್ ತಗೊಂಡು ನಿಮಗೆ ಮಾಡ್ಕೊಳ್ಳೋಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇಷ್ಟೆಲ್ಲ ಮಾಡಿಕೊಟ್ರು ನೀವು ಇನ್ನೂ ಜಾಸ್ತಿ ಜಾಸ್ತಿ ಎತ್ತಿದ್ದೀರಾ. ಇನ್ನೂ ಒಂದು ಐಡಿಯಾ ಕೊಟ್ಟರು ಯಾರೋ ಜಮೀಲ್ ಅವರು ಮಾತಾಡಬೇಕಾದ್ರೆ, ಆ ವಿಡಿಯೋನ ಇದರಲ್ಲಿ ಹಾಕಿದ್ದೆ ನಾನು. ಜಮೀಲ್ ಅವರು ಒಂದು ವಿಡಿಯೋದಲ್ಲಿ ನಾನು ನೋಡಿದೆ, ನೀವು ನೋಡಿರ್ತೀರ. ಅವ್ರು ಮಾತಾಡ್ಬೇಕಾದ್ರೆ ಹೇಳಿದ್ರು, ನೀವು ಏಳರಿಂದ ಎಂಟು ಲಕ್ಷ ಆಗುತ್ತಲ್ವಾ, ನಿಮಗೆ ಲೋನ್ ಅಷ್ಟು ಸಿಗ್ತಾ ಇಲ್ಲ ಅಂತಂದರೆ ಒಂದು ಎರಡರಿಂದ ಮೂರು ಲಕ್ಷ ರೂಪಾಯಿ, ಮೂರು ಲಕ್ಷ ರೂಪಾಯಿ ನೀವು ಅಟ್ಲೀಸ್ಟು ಮನೆ ಲೀಸ್ಗೆ ಹಾಕೊಂಡಿದ್ರು ಮೂರು ಲಕ್ಷ ರೂಪಾಯಿಗೆ ಅದನ್ನು ಬಿಡಿಸ್ಬಿಟ್ಟು ಒಂದು ಸ್ವಲ್ಪ ದಿನ ಬಾಡಿಗೆಲಿದ್ದು ಆ ಅಮೌಂಟ್ನ ತಗೊಬಂದು ಈಗ ಕಟ್ಕೊಂಡ್ರೆ, ಈಗ ಹೆಂಗೂ ಈ ಮನೆಗೆ ಬಂದೇ ಬರ್ತೀರಾ ನೀವು, ಮನೆ ರೆಡಿಯಾಗಿದೆ ಈಗ, ಯಾರ್ಯಾರು ರಿಜಿಸ್ಟ್ರೇಷನ್ ಕರೆದಿದ್ದಾರೆ, ದುಡ್ಡು ಕಟ್ತಾ ಇದ್ದಾರೆ, ಅವ್ರಿಗೆಲ್ಲ ಮನೆಗಳು ಇನ್ನೇನೋ ಸಿಗೋದೆಲ್ಲ ಕೊಟ್ಬಿಡ್ತಾರೆ, ಆಲ್ರೆಡಿ ಕೊಟ್ಟು ಇದ್ದಾರೆ ಕೀಗಳನ್ನ. ನೀವು ಮೂರು ಲಕ್ಷ ಅಲ್ಲಿ ಕಟ್ಟಿ ಕ್ಯಾಶ್ನ, ಇನ್ನು ಮಿಕ್ಕಿದಂಥ ನಾಲ್ಕು ಲಕ್ಷ ರೂಪಾಯಿನ ನೀವು ಲೋನ್ಗೆ ಹಾಕಿಸ್ಕೊಂಡ್ರು ತಿಂಗಳಿಗೆ ಒಂದು ನಾಲ್ಕರಿಂದ ಐದು ಸಾವಿರ ರೂಪಾಯಿ ಕಟ್ಬೋದು ಆರಾಮಾಗಿ. ನಾಲ್ಕರಿಂದ ಐದು ಸಾವಿರ ಒಂದು ಐದು ವರ್ಷ ಮಿನಿಮಮ್, ಒಂದು ಐದು ವರ್ಷ ಕಂಟ ನೀವು ಒಂದು ಐದು ಸಾವಿರ ರೂಪಾಯಿನ ಕಟ್ಕೊಂಡು ಹೋಯ್ತು ಅಂದ್ರೂ ನಿಮ್ಮ ಮನೆ ನಿಮಗೆ ಉಳ್ಕೊಳ್ಳುತ್ತೆ. ಹಾಗಾಗಿ ಇಷ್ಟು ಅನುಕೂಲ ಇರಬೇಕಾದ್ರೂ ಕೆಲವರು ಕ್ಯಾನ್ಸಲ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ. ಇವಾಗ ಸೌಮ್ಯ ಸೋನು ಅನ್ನೋರು ನನಗೆ ಕಾಮೆಂಟ್ ಮಾಡಿದರು, ಜಾಸ್ತಿ ಆಗೈತೆ ಸರ್ ಅಮೌಂಟು ಅಂತ. ನಾನು ಮತ್ತೆ ಕಾಮೆಂಟ್ ರಿಟರ್ನ್ ಕಾಮೆಂಟ್ ಮಾಡಿದೆ, ಎಷ್ಟು ಮೇಡಮ್ ಅಂತ. ಅವರು ಟೂ ಬಿ ಎಚ್ ಕೆಗೆ ಹದಿನೆಂಟು ಲಕ್ಷ ಹೇಳ್ತಾ ಇದ್ದಾರೆ. ಟೂ ಬಿ ಎಚ್ ಕೆಗೆ ಈಗ ಹದಿನೆಂಟು ಲಕ್ಷ ಆಗೈತಂತೆ. ಅದು ನನಗೂ ಗೊತ್ತಿರಲಿಲ್ಲ ವಿಚಾರ, ಇವ್ರು ತಿಳಿಸಿದ್ದು ನನಗೆ ತುಂಬ ಒಳ್ಳೆ ಕೆಲಸ ಆಯಿತು. ಈಗ ಫಸ್ಟು ಅದಿದ್ದು ಹದಿನಾಲ್ಕು ಲಕ್ಷ, ವಿತೌಟ್ ಸಬ್ಸಿಡಿ, ಅಂದರೆ ಯಾವುದೇ ಸಬ್ಸಿಡಿ ಕೊಡಲ್ಲ. ಎರಡು ಬಿ ಎಚ್ ಕೆ ಮನೆಗಳಿಗೆ ಯಾವುದೇ ಸಬ್ಸಿಡಿ ಕೊಡಲ್ಲ ಅಂತ ಫಸ್ಟೇ ಗೌರ್ಮೆಂಟ್ ಅವ್ರು ಹೇಳಿದರು. ಈಗ ಅದು ಹದಿನಾಲ್ಕು ಲಕ್ಷ ಇದ್ದಿದ್ದು ಹದಿನೆಂಟು ಲಕ್ಷ ಆಗೈತಂತೆ. ಹದಿನಾಲ್ಕು ಲಕ್ಷ ಇದ್ದಿದ್ದು ಈಗ ಹದಿನೆಂಟು ಲಕ್ಷ ಆಗೈತೆ. ಯಾಕೆಂದರೆ ವರ್ಷ ವರ್ಷಗಳು ಕಳೀತಾ ಕಳೀತಾ ಮೆಟೀರಿಯಲ್ ರೇಟ್ಗಳು ಜಾಸ್ತಿ ಆಗ್ತಾ ಇದೆ. ಮತ್ತು ಅವ್ರು ಕಟ್ತಕ್ಕಂಥ ಕಾಮಗಾರಿಗಳು ಕೆಲಸಗಳು ಏನು ಮಾಡ್ತಾರೆ ಅವರು ತಮ್ಮ ರೈಟನ್ನು ಜಾಸ್ತಿ ಮಾಡ್ತಾರೆ ಕಾಂಟ್ರಾಕ್ಟ್ ಕಾಂಟ್ರಾಕ್ಟರ್ಗಳು. ಹಾಗಾಗಿ ಇನ್ನು ನೀವೇನಾದರೂ ಈಗಲೂ ಕೂಡ one B H K two B H K ಬಿಡು, ಈ ಟೂ ಬಿ ಎಚ್ ಕೆದು ಅವ್ರು ದುಡ್ಡಿಟ್ಟಿರೋ ತಗೋತಾರೆ, ತೊಂದರೆ ಇಲ್ಲ. ನಿಮ್ಮ ಹತ್ರನೂ ಇದ್ರೆ ನೀವು ತಗೊಳ್ಳಿ, ತೊಂದರೆ ಇಲ್ಲ. ಬಟ್ ಒನ್ ಬಿ ಎಚ್ ಕೆಗೆ ನಾನು ಹೇಳಪ್ಪ ಪರ್ಟಿಕ್ಯುಲರ್ ಹೇಳೋದು ಅಂದರೆ ಒನ್ ಬಿ ಎಚ್ ಕೆಗೆ ಸಬ್ಸಿಡಿನೂ ಅದೇ. ಅದು ಈಗ ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ನಿಲ್ಲಿಸಿದ್ದಾರೆ, ಓಕೆನಾ? ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ನಿಲ್ಲಿಸಿ ಸಬ್ಸಿಡಿ ಎಲ್ಲ ಕಳೆದು ಎಂಟು ಲಕ್ಷ ಏಳುವರೆ ಲಕ್ಷ ಕೊಡ್ತಾ ಇದ್ದಾರೆ ಮನೆನ. ಈಗ ಏನಾದರೂ ನೀವು ಈಗಲೂ ಕೂಡ ನೀವು ತಗೊಳ್ದಾನೆ ಇದ್ದರೆ ಮುಂದಿನ ದಿನಗಳಲ್ಲಿ, ಅಂದರೆ ಮುಂದಿನ ದಿನನೂ ಇಲ್ಲ, ಈಗ ರೀಸೆಂಟಾಗಿ ಯಾರು ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ, ಈಗ ಹೊಸದಾಗಿ ಕೆಲವೊಬ್ಬರು ನನಗೆ ಕಾಮೆಂಟ್ಗಳಲ್ಲಿ ಮಾಡ್ಕೊಳ್ತಾ ಇದ್ರು, ಈಗಲೂ ಕೂಡ ಅರ್ಜಿ ಸಲ್ಲಿಸ್ಬೋದಾ sir one B H K two B H ಕೆಗೆ ಅಂತ ಸುಮಾರು ಸತಿ ನಾನು ವಿಡಿಯೋ ಮಾಡಾಕಿದ್ದೀನಿ. ಈಗ ಕೂಡ ನೀವು ಅರ್ಜಿ ಹಾಕಿದ್ರು ಅವ್ರು ಕೊಡೋದು ಇನ್ನೂ ಒಂದೆರಡರಿಂದ ಮೂರು ವರ್ಷ ಬಿಟ್ಟು. ಈ ಎರಡು ಸಾವಿರದ ಇಪ್ಪತ್ತೈದು ಅಂದ್ಕೊಳ್ಳಿ, ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೆಂಟು ಹೊತ್ತಿಗೆ ಎರಡು ಸಾವಿರದ ಇಪ್ಪತ್ತೆಂಟರ ಹೊತ್ತಿಗೆ ನಿಮಗೆ ಒನ್ ಬಿ ಎಚ್ ಕೆಗೆ ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಅವ್ರು ಏನು ಫಿಕ್ಸ್ ಮಾಡಿದ್ದಾರೆ ಆ ರೇಟ್ ಇರಲ್ಲ. ಇದಂತೂ ಕಟ್ಟಿಟ್ಬಿಟ್ಟು ನಾನು ವಿಡಿಯೋ ಮಾಡಿ ರೆಕಾರ್ಡ್ ಆಯ್ತಾ ಇದೆ ವಿಡಿಯೋ. ಇದನ್ನ ಯೂಟ್ಯೂಬಲ್ಲಿ ಹಾಕಿರ್ತೀನಿ. ಇದನ್ನ ಯಾವಾಗ ಬೇಕಾದ್ರೂ ಡಿಲೀಟು ಮಾ ಡಿಲೀಟು ಮಾಡೋಕ್ಕಾಗಲ್ಲ. ಡಿಲೀಟ್ ಮಾಡಿದ್ರೆ ನಾನೇ ಮಾಡಬೇಕು, ಡಿಲೀಟ್ನ ನಾನೇ ಮಾಡಬೇಕು, ಇಲ್ಲಾಂದ್ರೆ ಯೂಟ್ಯೂಬ್ ಅವ್ರು ಮಾಡಬೇಕು. ಎರಡೇ ಆಪ್ಷನ್ ಇರೋದು, ನಾನು ಡಿಲೀಟ್ ಮಾಡಬೇಕು, ಇಲ್ಲ ಯೂಟ್ಯೂಬ್ ಅವ್ರು ಡಿಲೀಟ್ ಮಾಡಬೇಕು. ಇದನ್ನ ರೆಕಾರ್ಡ್ ಮಾಡಿ ಇಟ್ಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಹಂಡ್ರೆಡ್ ಪರ್ಸೆಂಟು ಹದಿನೈದು ಲಕ್ಷ ರೂಪಾಯಿ, ಹಂಡ್ರೆಡ್ ಪರ್ಸೆಂಟು ಹದಿನೈದು ಲಕ್ಷ ನಿಲ್ಲಿಸ್ತಾರೆ. ಮೂರುವರೆ ಲಕ್ಷ ಸಬ್ಸಿಡಿ ಕಳೀತಾರೆ. ಇಲ್ಲ ಅಂತ ಅಂದ್ರೂ ನಿಮಗೆ ಹನ್ನೆರಡು ಲಕ್ಷದಿಂದ ಹದಿಮೂರು ಲಕ್ಷ ರೂಪಾಯಿ ನೀವು ಕಟ್ಟಬೇಕು ಒನ್ ಬಿ ಎಚ್ ಕೆ ಮನೆಗೆ. ಇಲ್ಲ ಅಂದ್ರೂ ಹನ್ನೆರಡರಿಂದ ಹದಿಮೂರು ಲಕ್ಷ ರೂಪಾಯಿ ಕಟ್ಟೋ ರೇಂಜ್ಗೆ ಬಂದೇ ಬರುತ್ತೆ. ಇದನ್ನು ಕಟ್ಟಿಟ್ಬಿಟ್ಟು ಬೇಕಾದ್ರೆ ಈ ವಿಡಿಯೋನ ಇಟ್ಕೊಳ್ಳಿ, ನೀವು ಸೇವ್ ಮಾಡಿ ಬೇಕಾದ್ರೆ ಹನ್ನೆರಡರಿಂದ ಹದಿಮೂರು ಲಕ್ಷ ರೂಪಾಯಿ ಕಟ್ಟಲೇಬೇಕು. ನೆಕ್ಸ್ಟು ಮುಂದಿನ ಈಗ ಈಗ ಅಪ್ಲಿಕೇಶನ್ ಹಾಕೋರು, ಈಗ ಹೊಸದಾಗಿ ಯಾರು ಅಪ್ಲಿಕೇಶನ್ ಹಾಕ್ತೀರಾ, ಇವ್ರಿಗೆ ಯಾವುದೇ ಕಾರಣಕ್ಕೂ ಈಗ ಏನು ರೇಟ್ ನಡೀತಿದೆ ಈ ರೇಟ್ಗೆ ಮನೆಗಳು ಸಿಗಲ್ಲ. ಏನಿದ್ರು ಹನ್ನೆರಡು ಲಕ್ಷ ಹದಿಮೂರು ಲಕ್ಷ ಆಗುತ್ತೆ. ಹನ್ನೆರಡು ಲಕ್ಷ ಹದಿಮೂರು ಲಕ್ಷ ಅಂದ್ರೆ ಹತ್ತತ್ರ ಇವರು ಫಸ್ಟ್ ಟೂ ಬಿ ಎಚ್ ಕೆಗೆ ಏನು ಹೇಳಿದ್ರು ಹದಿನಾಲ್ಕು ಲಕ್ಷ, ಆ ಲೆವೆಲ್ಗೆ ಹದಿನಾಲ್ಕು ಲಕ್ಷಕ್ಕೆ ಅವ್ರು ಟೂ ಬಿ ಎಚ್ ಕೆಗೆ ಏನು ಹೇಳಿದ್ರು ಅದು ಒನ್ ಬಿ ಎಚ್ ಕೆಗೆ ಬಂದ್ಬಿಡುತ್ತೆ ಏನೋ ಮೂರು ವರ್ಷ ಬಿಡ್ತು ಅಂದ್ರೆ. ಆ ಥರ ಆಗೋ ಪರಿಸ್ಥಿತಿ ಅತಿ ಶೀಘ್ರದಲ್ಲೇ ಇದೆ. ಹಾಗಾಗಿ ಅವ್ರು ಹೇಳಿದ್ದು ನಿಜ ಆಗ್ತಾ ಇದೆ. ಅವರು ಸೋನು, ಇದು ಸೌಮ್ಯ ಸೋನು ಅಂತ ಅನ್ನೋರು ನನಗೆ ಕಾಮೆಂಟ್ ಮಾಡಿ ಹೇಳಿದ್ರು, ಹದಿನೆಂಟು ಲಕ್ಷ ಈಗ ರೆಡಿ ಹೇಳ್ತಾ ಇದ್ದಾರೆ ಸರ್ ಅಂತ, ಟೂ ಬಿ ಎಚ್ ಕೆಗೆ ಹದಿನೆಂಟು ಲಕ್ಷ ಹೇಳ್ತಾ ಇದ್ದಾರೆ ಅಂತ. ಇನ್ನು ಮುಂದೆ ಟೂ ಬಿ ಎಚ್ ಕೆಗೆ ಇಪ್ಪತ್ತು ಲಕ್ಷ ಹೇಳ್ತಾರೆ, ಟೂ ಬಿ ಎಚ್ ಕೆಗೆ ಇಪ್ಪತ್ತು ಲಕ್ಷ ರೂಪಾಯಿ ಹೇಳ್ತಾರೆ. ಒನ್ ಬಿ ಎಚ್ ಕೆಗೆ ಹದಿನೈದು ಲಕ್ಷ ರೂಪಾಯಿ ತಂದು ನಿಲ್ಲಿಸ್ತಾರೆ. ಇದು ಒನ್ ಬಿ ಎಚ್ ಕೆ ಹದಿನೈದು ಲಕ್ಷ, ಟೂ ಬಿ ಎಚ್ ಕೆ ಇಪ್ಪತ್ತು ಲಕ್ಷ ತಂದು ನಿಲ್ಲಿಸಿ ಒನ್ ಬಿ ಎಚ್ ಕೆಗೆ ಸಬ್ಸಿಡಿ ಕೊಟ್ಟರು, ಈಗ ಏನೋ ಕೊಟ್ರು ಕೊಟ್ಟಿದ್ದಾರೆ ಸಬ್ಸಿಡಿನ, ಮುಂದೆ ಸಬ್ಸಿಡಿ ಕೊಡ್ತಾರೋ ಇಲ್ಲೋ ಅನ್ನೋದು ಅದು ಡೌಟ್. ಯಾಕೆಂದ್ರೆ ಮುಂದೆ ಸರ್ಕಾರಗಳು ಯಾವ್ದು ಬರ್ತಾವೋ, ಅವ್ರು ಯಾವ ಥರ ಡಿಸಿಷನ್ ತಗೋತಾರೋ ಯಾರಿಗ್ ಗೊತ್ತು, ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ತಿಳಿಸೋದೇನಪ್ಪ ಅಂದರೆ, ಯಾರ್ಯಾರು ದಯವಿಟ್ಟು ಒನ್ ಬಿ ಎಚ್ ಕೆಗೆ ಅಪ್ಲಿಕೇಶನ್ ಹಾಕಿ ಆಲ್ರೆಡಿ ನಿಮ್ಗೆ ಅಲಾಟ್ಮೆಂಟ್ ಆಗಿದೆ, ದಯವಿಟ್ಟು ನೀವು ಲೋನು ಅಥವಾ ಅರ್ಧ ಅಮೌಂಟು ಅರ್ಧ ಅಮೌಂಟು ಯಾರ ಹತ್ರ ಒಂದು ಎರಡು ಲಕ್ಷ ಮೂರು ಲಕ್ಷ ಅಡ್ಜಸ್ಟ್ ಮಾಡಿ ಒಂದು ಮೂರು ಲಕ್ಷ ಕಟ್ಟಿ ಇನ್ನೊಂದು ನಾಲ್ಕು ಲಕ್ಷಕ್ಕೆ ಲೋನ್ ಹಾಕಿಸ್ಕೊಂಡು ಒಂದು ಐದು ಸಾವಿರ ರೂಪಾಯಿ ತಿಂಗ ತಿಂಗ ಕಟ್ಟೋ ಥರ ಮಾಡ್ಕೊಂಡು ಹೆಂಗೋ ಒನ್ ಬಿ ಎಚ್ ಕೆ ನೀವು ತಗೊಬಿಡ್ತು ಅಂದರೆ ನಿಮಗೆ ಮನೆ ಅಂತ ಆಗುತ್ತೆ. ಇಲ್ಲ ಅಂತ ಅಂದರೆ ನನಗೆ ಗೊತ್ತಿರೋ ಪ್ರಕಾರ, ನನಗೆ ಕೆಲವೊಬ್ರು ಫೋನ್ ಮಾಡ್ತೀವಿ ಹೇಳಿರೋ ಪ್ರಕಾರ, ಒಬ್ಬೊಬ್ರು ಇಲ್ಲ ಅಂದ್ರೂ ಮೂವತ್ತು ಮೂವತ್ತು ವರ್ಷ ನಲ್ವತ್ತು ವರ್ಷ ಇದೇ ಬೆಂಗಳೂರಲ್ಲಿ ಇದ್ದಾರೆ. ಬಟ್ ಇವತ್ತಿಗೂ ಅವ್ರು ಮನೆ ತಗೊಳಕ್ ಆಗ್ಲಿಲ್ಲ, ಮನೆ ಕಟ್ಟಕ್ಕೂ ಆಗ್ಲಿಲ್ಲ, ಸೈಟ್ ತಗೊಳಕ್ಕೂ ಆಗಲಿಲ್ಲ, ಏನಂದ್ರೆ ಏನೂ ಆಗಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಇದೊಂದು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ, ಅವರು ಒಳ್ಳೆ ಮಾಹಿತಿ ಕೊಟ್ಟರು. ಹಾಗಾಗಿ ನೀವು ದಯವಿಟ್ಟು ಯಾರ್ಯಾರು ಅಲಾಟ್ಮೆಂಟ್ ಆಗದೆ ನೀವು ದಯವಿಟ್ಟು ಯಾರು ಕ್ಯಾನ್ಸಲ್ ಮಾಡ್ಕೊಳಕ್ ಹೋಗ್ಬಿಡಿ, ಹೇಗೋ ಅಡ್ಜಸ್ಟ್ ಮಾಡಿ ನೀವು ಮನೇನ ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಏನಾದ್ರು ಅಪ್ಡೇಟ್ ಇತ್ತು ಅಂದರೆ ಇದೇ ರೀತಿ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ, ಹಾಗೆ ನನ್ನ Malavalli Manja YouTube channel subscribe ಮಾಡ್ಕೊಂಡು ವೀಡಿಯೋಗಳು ನೋಡ್ತೀರಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.